ಕಡೆಗೂ ನೀವು ನಿರೀಕ್ಷೆ ಮಾಡಿದ ಕಾಲ ಬಂದೇ ಬಿಡ್ತು, ವೆರಿಫಿಕೇಶನ್ ಕರೆದ್ರು. ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೇ ಬಿ ಶನಿವಾರ ಕರೀತಾರ ನಿಮ್ ವೆರಿಫಿಕೇಶನ್ಗೆ ಅಂತ. ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಶನಿವಾರನ ವೆರಿಫಿಕೇಶನ್ ಕರೆದಾರ. ಅಷ್ಟು ಮಾಹಿತಿ ಪಕ್ಕ ಅಂದ್ರ ಊಹೆ ಮಾಡ್ಬೋದು. ಈ ತರ ಪ್ರೊಸೆಸ್ ಬೇಗ ಬೇಗ ಮುಗ್ಸಾಕ್ ಕುಂತ್ರ ಯಾವುದೇ ರೀತಿ ಇದು ಬರಬಾರ್ದು ಅನ್ನೋ ತರ ಏನೋ ಮಾಡ್ಯಾರ. ನೋಡೋಣ ಏನೇನು ನಿಮ್ ವೆರಿಫಿಕೇಶನ್ ಯಾವ ತರ ಆಗುತ್ತಾ, ಯಾರ್ಯಾರು ಹೋಗ್ಬೇಕು ಏನು ಅನ್ನೋದನ್ನ ನೋಡೋಣ. ಪ್ರಕಟಣೆ ಇದು ಇಪ್ಪತ್ತೇಳನೇ ತಾರೀಕು ಡೇಟ್ ತಿದ್ದ್ಯಾರ. ಅದು ಹಿಂದಲ್ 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 ದಿನದ ಅನ್ಸತ್ತೆ ಇದು ಡೇಟ್ ಅನ್ನ ತಿದ್ದ್ಯಾರ ಇಲ್ಲಿ. ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈ ದಿನ ಅಂತ ಹಾಕೊಂಡ್ರ ಅವ್ರು, ಸರಿನಾ? ಇವತ್ತ ಬಂದಿರೋದು ಇದೀಗ ನೋಡ್ರಿ, ನೈಟ್ ಬಿಟ್ರ. ಹ್ಮ್ ನಾ ಈಗ ನೋಡಿದ ತಕ್ಷಣ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಕರ್ನಾಟಕ ರಾಜ್ಯ ಅರ್ಹತಾ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದ ಇಪ್ಪತ್ತೈದು ಅರ್ಹತಾ ಪರೀಕ್ಷೆಗೆ ಪ್ರಾಧಿಕಾರವು ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧಿಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸ್ವೀಕರಿಸಲಾಗಿರುತ್ತದೆ. ಇದೆಲ್ಲ ಗೊತ್ತು ನಿಮ್ಗ. ಹದಿನೈದನೇ ತಾರೀಕಿಗೆ ಈ ಆನ್ಸರ್ ಬಿಟ್ಟಿದ್ರು. ನೆಕ್ಸ್ಟ್ ಅದಾದ ನಂತರ ಕಿ ಉತ್ತರಗಳನ್ನ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನ ದಿನಾಂಕ ಹದಿನೈದಕ್ಕೆ ಬಿಟ್ಟಿದ್ರು, ಹೌದಾ? ಅಭ್ಯರ್ಥಿಗಳ ಅಂಕಗಳು ಮತ್ತು ಮೀಸಲಾತಿ ಅನ್ವಯ ಪ್ರಾಧಿಕಾರವು ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾದ KSET ಎರಡ್ ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಆಧರಿಸಿ ಮೂಲ ದಾಖಲೆಗಳ ಪರಿಶೀಲನೆಯ ವೇಳಾಪಟ್ಟಿಯನ್ನ ಅನುಬಂಧ ಒಂದರಲ್ಲಿ ನೀಡಲಾಗಿದೆ. ಈ ಮುಂದೈತಿ. ವಿಷಯವಾರು ಪಟ್ಟಿಯಲ್ಲಿರುವ ಅನುಕ್ರಮ ಸಂಖ್ಯೆಯನ್ನ ಆಧರಿಸಿ, ಇಲ್ಲಿ ಅನುಕ್ರಮ ಸಂಖ್ಯೆ ಕೊಟ್ರ ನೋಡೋಣ, ಅದನ್ನು ಆಧರಿಸಿ ದಿನಾಂಕ ಮತ್ತು ಸಮಯದಂದು, ಕರೆಕ್ಟ್ ಸಮಯನ ಐತಿ, ದಿನಾಂಕನ ಐತಿ, ಅವಶ್ಯಕ ದಾಖಲೆಗಳೊಂದಿಗೆ ದಾಖಲಾತಿ ಪರಿಶೀಲನೆಗೆ, ನೋಡ್ರಿ ನೀವು ದಾಖಲಾತಿ ಪರಿಶೀಲನೆಗೆ ಹಾಜರಾಗಲು ಸೂಚಿಸಿದೆ. ಹಾಜರಾಗ್ಬೇಕು ನೀವೀಗ ಇಲ್ಲಿರೋರು. ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಂದ್ರೆ ಈ ಈ ಲಿಸ್ಟ್ ನಲ್ಲಿ ಇರೋರು ಹಾಜರಾಗಬೇಕು. ನೆಕ್ಸ್ಟ್ ನಿಮ್ದು ಕ್ವಾಲಿಫೈ ಆಗಿತ್ತಂದ್ರ ಮುಂದ ಅವ್ರಿಗೂ ನಿಬಂಧನೆಗಳದಾವ. ಅಂದ್ರೆ ಇವನ್ನ ಸೇಮ್ ಸೇಮ್ ಅಪ್ಲೋಡ್ ಮಾಡಂಗಿಲ್ಲ ಅವ್ರು. ಅವ್ರ ಏನನ್ನ ಫಾಲೋ ಮಾಡ್ಬೇಕು, ಇವ್ರ ಇವ್ರಿಗೆ ಏನ್ ಕೊಟ್ರ ಅದ್ ಅದನ್ನ ನೆಕ್ಸ್ಟ್ ಲಿಸ್ಟ್ನವರು ಫಾಲೋ ಮಾಡ್ಬೇಕು. ಅವ್ರಿಗೆ ಸಪರೇಟ್ ಆಗಿ ಮತ್ತ ಈ ತರ ಆ ತರ ಅಂತ ಹೇಳಲ್ಲ ಅವ್ರು. ಅವ್ರು ಜಸ್ಟ್ ಈ ಅಭ್ಯರ್ಥಿಗಳು ಹಾಜರಾಗ್ಬೇಕು ಅಂತ ನೆಕ್ಸ್ಟ್ ಡೇಟ್ ಬಿಡ್ತಾರ. ಅಭ್ಯರ್ಥಿಗಳಿಗೆ ಮಾರ್ಗಸೂಚಿ ಮಾರ್ಗಸೂಚಿಯನ್ನ ಮಾರ್ಗಸೂಚಿಯನ್ನ ಅನುಬಂಧ ಎರಡರಲ್ಲಿ ನೀಡಲಾಗಿದೆ. ಹ್ಮ್ ನೋಡೋಣ ಏನೇನ್ ಕೊಟ್ರ ಅಂತ. ಸೂಚನೆ: ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಅಥವಾ ಎಲ್ಲಾ ವರ್ಷಗಳು ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲೆ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಯೊಂದಿಗೆ ಮೂಲ ದಾಖಲ ದಾಖಲಾತಿ ಪರಿಶೀಲನೆ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು. ಅವ್ರು ಯಾವಾಗ ಅಪ್ಡೇಟ್ ಮಾಡ್ತಾರ ಏನೋ ಯಾವಾಗ ನೀವು ಹಾಜರಾಗಬೇಕು, ಇಲ್ಲ ಅಂದ್ರೆ ಫೋನ್ ಮಾಡಿ ತಿಳ್ಕೊಂತ ಇದ್ರು ಹೇಳ್ತಾರ. ಇದು ಅಡ್ರೆಸ್ ಅವ್ರದ್ದು. ಈಗ ಹಾಜರಾಗುವ ಅಭ್ಯರ್ಥಿಗಳು ನೋಡ್ರಿ, KSET ಎರಡ್ ಸಾವಿರದ ಇಪ್ಪತ್ತೈದರ ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆ ದಾಖಲೆಗಳ ಪರಿಶೀಲನೆಯ ವೇಳಾಪಟ್ಟಿ. Kannada serial number from one to six fifty eight. Management ಇವರು ಕನ್ನಡದವರು ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಇದು ನಡೀತೈತಿ. ಮ್ಯಾನೇಜ್ಮೆಂಟ್ ವಿಷಯ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೂ management one to two fifty four serial number ಕೊಟ್ಟಿರ್ತಾರಲ್ಲ ಅದು. ನೆಕ್ಸ್ಟ್ ಕಾಮರ್ಸ್ನವರು one to six hundred, six nought one to one thousand three hundred ninety three. English, history, library science, information science ನಿಮ್ದು ನೋಡ್ಕೋರಿ ಯಾವ ಸೀರಿಯಲ್ ನಂಬರ್ ಏನೈತಿ ಅಂತಂತಂದು. ಸೋಷಿಯಾಲಜಿ, ಜಿಯೋಗ್ರಫಿ, ಹಿಂದಿ ಇದು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕನ್ನಡ, ಒಂದನೇ ತಾರೀಕು ಕಾಮರ್ಸ್, ಎರಡನೇ ತಾರೀಕು ಇಂಗ್ಲಿಷು ಮತ್ತು ಪೊಲಿಟಿಕಲ್ ಸೈನ್ಸ್. ಒಂದನೇ ತಾರೀಕು ಕನ್ನಡ, ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡ ಮ್ಯಾನೇಜ್ಮೆಂಟ್, ಎರಡನೇ ತಾರೀಕು ಇಪ್ಪತ್ತೊಂಬತ್ತಾತು, ಒಂದನೇ ತಾರೀಕು ಕಾಮರ್ಸ್, ಎರಡನೇ ತಾರೀಕು ಇಂಗ್ಲಿಷು ಪೊಲಿಟಿಕಲ್ ಸೈನ್ಸ್, ಮೂರನೇ ತಾರೀಕು history, library science, mathematical science. ಯಾವಾಗ ಮೂರನೇ ತಾರೀಕು ಐತ್ ನೋಡ್ರಿ.
Geography, sociology, geography, Hindi, economics, education ನಾಲ್ಕನೇ ತಾರೀಕು. ಇಲ್ಲಿನೂ ಒಂದಿಷ್ಟು ಸಬ್ಜೆಕ್ಟ್ ಅದಾವು, ನೋಡ್ಕೊಳ್ಳಿ ನಿಮ್ದು ಯಾವಾಗ ಬರುತ್ತಂತ. ಎಲ್ರದು ಕೊಟ್ಟರ. ನೆಕ್ಸ್ಟ್ ಇಲ್ಲೇ ನೋಡ್ರಿ, ಈಗ ಪರಿಶಿಷ್ಟ ಜಾತಿ ಮೀಸಲಾತಿಯಡಿ ಇದನ್ನ ಕರೆಕ್ಟ್ ಆಗಿ ನೋಡ್ರಿ. S C A, S C B, S C C ಅರ್ಹತೆ ಗಳಿಸಿರುವ ತಹಸೀಲ್ದಾರರಿಂದ ಆರ್ ಡಿ ಸಂಖ್ಯೆ ಹೊಂದಿರುವ ಹೊಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲಾತಿ ಪರಿಶೀಲನೆಯಲ್ಲಿ ಸಲ್ಲಿಸತಕ್ಕದ್ದು. ಕಂದಾಯ ಇಲಾಖೆಯಿಂದ ಇತ್ತೀಚಿನ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಎಲ್ಲಾ ವಿಷಯಗಳ ಅಂದ್ರೆ ಎಲ್ಲಾ ವಿಷಯಗಳಲ್ಲಿನೂ ಇರ್ತಾರ. S C A, S C B, S C ಅವರು ದಿನಾಂಕ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಹ ಹಾಜರಾಗಿ, ಇವತ್ತು ತಾರೀಕು ಇಪ್ಪತ್ತೇಳು, ಇಪ್ಪತ್ತೆಂಟು ಅಂತಾನೆ ಇಟ್ಕೊಳ್ಳೋಣ. ಇಪ್ಪತ್ತೆಂಟು ಈಗಾಗ್ಲೇ ಟೈಮ್ ಆಗೈತಲ್ಲ, ಇಪ್ಪತ್ತೆಂಟು ಇಪ್ಪತ್ತೆಂಟರಿಂದ ಮೂವತ್ತು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು, ಆ ಕಡೆ ಮೂರು ಹನ್ನೊಂದು ದಿನ, ಹನ್ನೊಂದು ಹನ್ನೆರಡು ದಿನ ಅಂತ ತಿಳ್ಕೊಳ್ರಿ. ಸಹ ಹಾಜರಾಗಿ ದಾಖಲಾ ದಾ ದಾಖಲೆ ಸಲ್ಲಿಸಿ ಕೆಸೆಟ್ ಪ್ರಮಾಣ ಪತ್ರ ಪಡೆಯಬಹುದು. ಅಂದ್ರೆ ಈಗ ಏನಾದ್ರೂ S C A, S C B, S C C ಆ ತರ ಸಮಸ್ಯೆಗಳಿದ್ರ ಅವ್ರ ಹೊಸ ಪ್ರಮಾಣ ಪತ್ರ ಯಾವುದು ಅಂತ ಕೇಳಿ ನೀವು ಕ್ವಾಲಿಫೈ ನಿಮ್ ಲಿಸ್ಟ್ ಅಲ್ಲಿ ಹೆಸರು ಬಂದಿಲ್ಲ ಅಂದ್ರೂನು ಕಟ್ ಆಫ್ ಮಾರ್ಕ್ಸ್ ನೋಡ್ಕೊಂಡು ನಿಮ್ ಲಿಸ್ಟ್ ಅಲ್ಲಿ ಹೆಸರಿತ್ತು ಅಂದ್ರ, ಲಿಸ್ಟ್ ಅಲ್ಲಿ ಹೆಸರಿಲ್ಲ ಅಂದ್ರು ನಿಮ್ ಕಟ್ ಆಫ್ ಕ್ವಾಲಿಫೈ ಆಗಿತ್ತಂದ್ರ ನೀವು ಹೋಗ್ರಿ, ಸರ್ ನನ್ಗೆ ಇಷ್ಟು ಕಟ್ ಆಫ್ ಬಂದಿದೆ, ನನ್ಗೆ ಕ್ವಾಲಿಫೈ ಆಗಿಲ್ಲ, ನನ್ಗೆ ಈ ದಾಖಲಾತಿ ನೋಡ್ರಿ ಅಂತಂತಂದ್ರ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರ. ಈಗ ಅನುಬಂಧ ನೋಡ್ರಿ, ಅನುಬಂಧ ಎರಡರಲ್ಲಿ ಅಂತ ಹೇಳಿದ್ರಲ್ಲ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಗಳು. ಏನೇನು ಮಾರ್ಗಸೂಚಿಗಳು? ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ಈಗ ನಿಮ್ಗೆ ಅಲ್ಲಿ ದಿನಾಂಕ ಹೇಳ್ತಲ್ಲ, ಇಪ್ಪತ್ತ ಇಪ್ಪತ್ತೊಂಬತ್ತನೇ ತಾರೀಕಿಂತ ಸ್ಟಾರ್ಟ್, ಯಾವ್ಯಾವ ಹೌದು ಅದನ್ನ ನೋಡ್ಕೊಳ್ಳಿ ಡೇಟ್. ಇಪ್ಪತ್ತೊಂಬತ್ತನೇ ತಾರೀಕಿಂದ ಎಷ್ಟನೇ ತಾರೀಕಿನವರೆಗೂ, ಆರನೇ ತಾರೀಕಿನವರೆಗೂ ಐತಿ. ಅವ್ರು ಒಂದಿಷ್ಟು ಡೇಟ್ ಅನ್ನು ಕೊಟ್ರ, ಎಂಟು ಒಂಬತ್ತು ಆರನೇ ತಾರೀಕಿನವರೆಗೂ ನಡೆಯುತ್ತ.
ನೆಕ್ಸ್ಟ್ ಎಂಟು ಒಂಬತ್ತು ಯಾರಿಗಿದು? ಕಾಸ್ಟ್ ಕಾಸ್ಟ್ ಸರ್ಟಿಫಿಕೇಟ್ ಈಗ ಎ ಬಿ ಸಿ ಸಮಸ್ಯೆ ಐತಲ್ಲ ಅವರಿಗೆ. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗಿ ಅಭ್ಯರ್ಥಿಗಳಿಗೆ ಹಾಜರಾ ಇನ್ನೊಂದ್ಸರಿ ಹಾಜರಾಗತಕ್ಕದ್ದು. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ ನೀಡಲಾಗುವುದಿಲ್ಲ. ಸರ್, ನೀಡಲಾಗುವುದಿಲ್ಲನೂ ಅಂತೀರಿ, ನೀಡ್ತೀವಿನ ಅಂತೀರಿ. ಅಂದ್ರೆ ನೋಡ್ರಿ, ಅವರು ನೀಡಲಾಗುವುದಿಲ್ಲ ಯಾಕೆ ಹೇಳ್ಯಾರ? ಇವ್ರಿಗೆ ನೀಡ್ತಾರ, S C A, S C B, S C C. ಬೇರೆಯವ್ರಿಗೆಲ್ಲ. ಬೇರೆಯವರು ನಿಮ್ದು ಯಾವಾಗಿರುತ್ತೋ ಅವಾಗ ಅಟೆಂಡ್ ಆಗ್ಬೇಕು. ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲಾ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿಯಾಗಿರತಕ್ಕದ್ದು. ಕೊನೆಯ ದಿನಾಂಕದೊಳಗೆ ಜಾರಿಯಾಗಿರತಕ್ಕದ್ದು. ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಯ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನ ಹಾಜರುಪಡಿಸತಕ್ಕದ್ದು. ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನ ಕೊಡ್ಬೇಕು ನೀವು. ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನ ಮತ್ತು ಪತ್ರಾಂಕಿತ ಅಧಿಕಾರಿಗಳೇ ಅಧಿಕಾರಿಗಳಿಂದ ದೃಢೀಕೃತ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಗಳನ್ನ ಮೂಲ ದಾಖಲ್ ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ನೋಡ್ರಿ, ಒಂದು ಜೆರಾಕ್ಸ್ ಪ್ರತಿ ಅಂತ ಹೇಳ್ಯಾರ ಇಲ್ಲಿ. ನೀವು ಡಿಜಿಟಲ್ ನಡೆಯುತ್ತಾ, ಡಿಜಿಟಲ್ ಮಾರ್ಕ್ಸ್ ಕಾರ್ಡ್ ಡಿಜಿ ಲಾಕರ್ ನಲ್ಲಿ ಇರೋದು ನಡೆಯುತ್ತಾ ನಡೆಯುತ್ತಾ ಅಂತ ಕೇಳಿದ್ರಲ್ಲ, ಅವ್ರು ಕೇಳ್ತಾ ಇರೋದೇನೀಗ? ಒಂದು ಜೆರಾಕ್ಸ್ ಪ್ರತಿ, ಪತ್ರಾಂಕಿತ ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಯನ್ನ ಸಲ್ಲಿಸಬೇಕು. ನೆಕ್ಸ್ಟ್ ಏನೇನ್ ಸಲ್ಲಿಸಬೇಕು? ಪರೀಕ್ಷೆಯ ಪ್ರವೇಶ ಪತ್ರ, ಅಡ್ಮಿಟ್ ಕಾರ್ಡ್, ಜಾರಿಯಲ್ಲಿರುವ ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಸ್ನಾತಕೋತ್ತರ ಪದವಿಯ ಪದವಿಯ ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ. ನೋಡ್ರಿ, ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ ಅಂತ ಹೇಳಾರ. ನೀವು ಮತ್ ಕಾನ್ವೊಕೇಶನ್ ಕಾನ್ವೊಕೇಶನ್ ಅಂತ ಕೇಳ್ತೀರಿ ಬಹಳಷ್ಟು ಜನ, ಅದಕ್ಕೆ ಹೇಳಿದೆ. In case P H D ಆಗಿದ್ರ ಪಿ ಎಚ್ ಡಿ ಅವರು ಸಲ್ಲಿಸಬಹುದು. ಅದು ಯಾವಾಗ? ಹತ್ತೊಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂದರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ.
ನೆಕ್ಸ್ಟ್, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಕಂಡ ಮೀಸಲಾತಿಗಳನ್ನು ಕೋರಿದ್ದಲ್ಲಿ ಮಾತ್ರ ಕೋರಿದ್ದಲ್ಲಿ ಮಾತ್ರ ಈ ಕೆಳಕಂಡ ಮೂಲ ದಾಖಲೆಗಳನ್ನ ಒದಗಿಸತಕ್ಕದ್ದು. ಆನ್ಲೈನ್ ಅರ್ಜಿಯಲ್ಲಿ ಯಾವುದೇ ಮೀಸಲಾತಿ ಕೋರದಿದ್ದಲ್ಲಿ, ಕೋರ್ ಕೋರಿಲ್ಲ ಅಂತಂದ್ರ ಈ ಹಂತದಲ್ಲಿ ಯಾವುದೇ ಮೀಸಲಾತಿ ನೀಡಲು ಯಾವುದೇ ಮೀಸಲಾತಿ ನೀಡಲು ಅಥವಾ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ಕರೆಕ್ಟ್ ಆಗಿ ನೋಡ್ಕೊಂಡ್ಬಿಡ್ರಿ, ತಿದ್ದುಪಡಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ರ ಅವ್ರು. ನೆಕ್ಸ್ಟ್, ಇದ್ರೊಳಗೆ ನಿಬಂಧನೆ ಮತ್ತೆ ಇನ್ನೊಂದೇನೈತಿ, ಅರ್ಜಿಯಲ್ಲಿ ಕೋರಿರುವ ಮೀಸಲಾತಿ ಅನುಸಾರ ಅಭ್ಯರ್ಥಿ ಹೆಸರಲ್ಲಿ ಪಡೆದ ಜಾತಿ ಪ್ರಮಾಣ ಪತ್ರ ಅಥವಾ ಒಬ್ಬೊಬ್ಬರಿಗೆ ಜಾತಿ ಪ್ರಮಾಣ ಪತ್ರ ಇರುತ್ತಾ, ಒಂದಿಷ್ಟು ಜನಕ್ಕೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು. ಇಲ್ಲಿ ನೋಡ್ರಿ, ಈಗ ಅವರು ಆರ್ ಡಿ ನಂಬರ್ ಒಂದ್ ಕೇಳಿರ್ತಾರ. ಸ್ವಲ್ಪ ಹಂಗ ಕ್ಲಾರಿ ಕ್ಲಾರಿಫಿಕೇಶನ್ ನೀವು ನಿಮ್ಗೆ ಏನ್ರ ತಿಳಿತಂದ್ರ ಕಮೆಂಟ್ ಮಾಡ್ರಿ. ಜಾತಿದು ಒಂದು, ಕ್ಯಾಸ್ಟ್ದು ಒಂದು ಆರ್ ಡಿ ನಂಬರ್ ಇರುತ್ತ, ಇನ್ಕಮ್ದು ಒಂದು ಆರ್ ಡಿ ನಂಬರ್ ಇರುತ್ತ. ಇವನು ಇನ್ಕಮ್ ಬೇರೆ ತರಿಸಿರ್ತಾನ ತೆಗಿಸಿರ್ತಾನ, ಕಾಸ್ಟ ಬೇರೆ ತೆಗಿಸಿರ್ತಾನ. ಅವಾಗ ಏನ್ ಮಾಡೋದು ಗೊತ್ತಾದ್ರೆ ಕಮೆಂಟ್ ಮಾಡ್ರಿ ನೋಡೋಣ. ನೆಕ್ಸ್ಟ್, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳು ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸತಕ್ಕದ್ದು. ಪ್ರವರ್ಗ ಒಂದು ಈ ನೋಡ್ರಿ, ಇಲ್ಲಿ ಇಲ್ಲಿ ಕೊಟ್ರ ಸ್ಪೆಸಿಫಿಕ್ ಆಗಿ two A, two B, three A, three B ಅಭ್ಯರ್ಥಿಗಳು ಫಾರ್ಮ್ ಇ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸತಕ್ಕದ್ದು. ನಿಮಗ್ ಬರುತ್ ನೋಡ್ರಿ. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಪರಿಶಿಷ್ಟ ಜಾತಿ ಎ, ಪರಿಶಿಷ್ಟ ಜಾತಿ ಬಿ, ಪರಿಶಿಷ್ಟ ಜಾತಿ ಸಿ ಎಂದು ಘೋಷಿಸಿಕೊಂಡಿರುವ ಆಧಾರದಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಮಾಡಲಾಗಿರುತ್ತದೆ. ಇದು ಇಂಪಾರ್ಟೆಂಟ್ ಈಗ ನಿಮ್ಗ ಬಹಳಷ್ಟು ಜನಕ್ಕ. KSET ಎರಡ್ ಸಾವಿರದ ಇಪ್ಪತ್ತೈದರ ಪ್ರಮಾಣ ಪತ್ರ ಪಡೆಯಲು ಕಡ್ಡಾಯವಾಗಿ ತಹಸೀಲ್ದಾರರು ವಿತರಿಸುವ ಆರ್ ಡಿ ಸಂಖ್ಯೆ ಇರುವ ಮೂಲ ಪ್ರಮಾಣ ಪತ್ರವನ್ನ ಮೂಲ ಪ್ರಮಾಣ ಪತ್ರವನ್ನ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಈಗ ಅವರು ಇದನ್ ಈ ಈ ಪಾಯಿಂಟ್ ನೋಡ್ರಿ, ಇಂಪಾರ್ಟೆಂಟ್ ಇದು.
ಈಗ ಎ ಎ ಅಂತ ಆಯ್ಕೆ ಮಾಡ್ಕೊಂಡಾನ ಒಬ್ಬ ವಿದ್ಯಾರ್ಥಿ ಅಂದ್ರೆ ನನಗೆ ಬಹಳಷ್ಟು ಜನ ಕಮೆಂಟ್ ಮಾಡ್ತೀರಿ, ಫೋನ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಅದರ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ನಾನು. ಎ ಅವನು ಅವಂದು original category C, original C, ಸರಿನಾ? ಅವನು ಎ ಚೂಸ್ ಮಾಡ್ಯಾನ, ಹೌದಾ? ಎದೊಳಗ ಅವನು ಪಾಸ್ ಆಗಿಲ್ಲ, ಇಲ್ಲಿ ಪಾಸ್ ಆಗಿಲ್ಲ, ಒರಿಜಿನಲ್ ಒಳಗ ಪಾಸ್ ಆಗ್ಯಾನ, ಚೂಸ್ ಮಾಡಿರೋದು ಎ. ಅವ್ರದ್ದು ಹೆಂಗೀಗ? ಈಗ ಅವರು ಇಷ್ಟನೇ ತಾರೀಕಿನವರೆಗೂ ಸಲ್ಲಿಸ್ರಿ ಅಂತ ಅವಕಾಶ ಕೊಟ್ಬಿಟ್ರು, ಹೌದಾ? ಈಗ ಎಂಟು ಒಂಬತ್ತರವರೆಗೂ ಸಲ ಎಂಟನೇ ತಾರೀಕು ಒಂಬತ್ತನೇ ತಾರೀಕಿನವರೆಗೂ ನಿಮ್ಗೆ ಸ್ಪೆಷಲ್ ಡೇ ಕೊಟ್ಟಿರುತ್ತ, ಅವಾಗನ್ ಸಲ್ಲಿಸ್ರಿ ಅಂತ ಹೇಳಿದ್ರು. ಓಕೆ, ಈಗ ಇವನು ಒರಿ ಇವನು A A hall ticket download ಮಾಡ್ಕೊಂಡಾನ, A category ಅಂತ ಇರೋದನ್ನ. ಒರಿಜಿನಲ್ ಅವನ್ ಸಿ, ಎದೊಳಗ ಪಾಸ್ ಆಗಿಲ್ಲ, ಸಿ ದೊಳಗ ಪಾಸ್ ಆಗ್ಯಾನ ಅವ. ಅವಂದು ಕಟ್ ಆಫ್ ಬಂದಿಲ್ಲ ಅದ್ರೊಳಗ, ಯಾಕಂದ್ರ ಅವ ತಪ್ಪು ಚೂಸ್ ಮಾಡ್ಯಾನಲ್ಲ. ಹ್ಮ್ ಈಗ ಈ ತರ ಅಭ್ಯರ್ಥಿಗಳು ಇರ್ತಿರಲ್ಲ, ಕಮೆಂಟ್ ಮಾಡ್ರಿ, ನೋಡೋಣ ಏನೇನಾಗುತ್ತ. ನಾ ನಿಮ್ಗೆ ಈಗ ಎರಡು ಡೌಟ್ಸ್ ಅನ್ನ ಹೇಳೇನಿ, ಅದಕ್ಕೆ ಸೊಲ್ಯೂಷನ್ ನಿಮ್ಗೆ ಏನ್ ತಿಳಿಯುತ್ತ ನೋಡ್ರಿ, ಕಮೆಂಟ್ ಮಾಡ್ರಿ ನೋಡೋಣ. ನಾನು ಹೇಳ್ತೀನಿ ಸೊಲ್ಯೂಷನ್, ನೆಕ್ಸ್ಟ್ ವಿಡಿಯೋ ಮಾಡಿ ಹೇಳ್ತೀನಿ. ಈವರೆಗೆ ತಹಸೀಲ್ದಾರರಿಂದ ಪರಿಶಿಷ್ಟ ಜಾತಿ ಎ, ಪರಿಶಿಷ್ಟ ಜಾತಿ ಬಿ, ಪರಿಶಿಷ್ಟ ಜಾತಿ ಸಿ ಪ್ರಮಾಣ ಪತ್ರ ಪಡೆಯದಿದ್ದಲ್ಲಿ ತಕ್ಷಣವೇ ಪಡೆಯುವುದು. ಅಂತಹ ಅಭ್ಯರ್ಥಿಗಳಿಗೆ ಡಿಸೆಂಬರ್ ಎರಡನೇ ವಾರದಲ್ಲಿ ಎರಡು ದಿನ ಮೂಲ ದಾಖಲೆ ಪರಿಶೀಲನೆಗೆ ಅವಕಾಶ ನೀಡಲಾಗುವುದು. ಅಂದ್ರೆ ಹೇಳಿದ್ರಲ್ಲ ಎಂಟು ಮತ್ತು ಒಂಬತ್ತನೇ ತಾರೀಕು. ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬವನ್ನ ಕುಟುಂಬದ ಆದಾಯವನ್ನ ಘೋಷಿಸಿ ಜಾತಿ ಆದಾಯ ಪ್ರಮಾಣ ಪತ್ರಗಳನ್ನ ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾತಿ ಜಾರಿಯಾದ ಜಾತಿ ಆದಾಯ ಪ್ರಮಾಣ ಪತ್ರಗಳನ್ನ ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಈಗ ಒಂದಿಷ್ಟು ಜನ ನೋಡ್ರಿ ಕರೆಕ್ಟ್ ಆಗಿ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು, ಇದು ಇವ್ರದ ಸಮಸ್ಯೆ ಇರೋದು. ಸರ್ ನಾನು ನಮ್ಮ ತಂದೆದ್ ಹಾಕ್ಬಿಟ್ಟೀನಿ, ಆ ಹಸ್ಬೆಂಡ್ ತೆಗಿಸ್ಬೇಕಾ, ನಂದು ಕಟಾಫ್ಗಿಂತ ಇಪ್ಪತ್ ಮಾರ್ಕ್ಸ್ ಜಾಸ್ತಿ ಇದೆ, ಮೂವತ್ ಮಾರ್ಕ್ಸ್ ಜಾಸ್ತಿ ಇದೆ, ನಾ ಜನರಲ್ ನೊಳಗ್ ಪಾಸ್ ಆಗೀನಿ ಅಂತೀರಿ. ಅವ್ರು ಕೇಳಿರೋದು ಇಲ್ಲೇ ಕರೆಕ್ಟ್ ಆಗಿ ಕೇಳ್ಯಾರಲ್ಲ, ಇದನ್ನ ಬೇಕು ನೋಡ್ರಿ.
ವಿಶೇಷ ಚೇತನ ಅಭ್ಯರ್ಥಿಗಳು ವಿವಿಧ ವೈಕಲ್ಯತೆಯ ಶೇಕಡಾ ನಲವತ್ತಕ್ಕೆ ಕಡಿಮೆ ಇಲ್ಲದಿರುವ ಬಗ್ಗೆ ಸರ್ಕಾರದ ಅಧಿಕೃತ ಜ್ಞಾಪನ ಸಂಖ್ಯೆ ಒಂದು ನೂರ ಹದಿನೈದು, ಇದು ಅವ್ರದ್ದು ಜ್ಞಾಪನ ಸಂಖ್ಯೆ U D I D number ಬರುತ್ತಾ, ಆ ಕಾರ್ಡ್ನೊಂದಿಗೆ ಸಲ್ಲಿಸಬೇಕು ಅಂತ ಹೇಳ್ಯಾರ. ನೆಕ್ಸ್ಟ್, ತೃತೀಯ ಲಿಂಗ ಮೀಸಲಾತಿ ಕೋರುವ ಅಭ್ಯರ್ಥಿಗಳು ಆ ಅದು ಅವರಿಗೆ ಸಂಬಂಧಪಟ್ಟಂತೆ ಒಬ್ರು ಯಾರೋ ಈರಣ್ಣ ಅಂತಂತಂದು ನೀವು ಪಾಸ್ ಆಗಿದ್ರಲ್ಲ ಈರಣ್ಣ, ಕಂಗ್ರಾಚುಲೇಷನ್, ನಿಮ್ದು ಬಂತ್ ನೋಡ್ರಿ. ಈಗ ಏನೋ ಕಾನ್ವೊಕೇಶನ್ ಇಲ್ಲ ಅಂತಂದ್ರಲ್ಲ, ಕಾನ್ವೊಕೇಶನ್ ಏನ್ ಕೇಳಿಲ್ಲ ನೋಡ್ರಿ. ಸೂಚನೆ: ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕ ಪದವಿ ಪೂರ್ಣಗೊಂಡಿಲ್ಲ ಅಂತಂದ್ರೆ ವೆಬ್ಸೈಟ್ ನಲ್ಲಿ ದಿನಗಳ ಹೇಳ್ತಾರ, ಅವಾಗ ಹಾಜರಾಗ್ರಿ ಅಂತ ಹೇಳ್ಯಾರ. ನೆಕ್ಸ್ಟ್, ಸೂಚನೆಗಳನ್ನು ಕರೆಕ್ಟ್ ಆಗಿ ನೋಡ್ರಿ. ಶೈಕ್ಷಣಿಕ ಅರ್ಹತೆ ಮತ್ತು ಮೀಸಲಾತಿ ಸಂಬಂಧಿಸಿದ ಎಲ್ಲಾ ನಿಬಂಧನೆಗಳು ಹಾಗೂ ಮೂಲ ದಾಖಲೆಗಳು ದಾಖಲೆಗಳ ಪರಿಶೀಲನೆಗೆ ಸಲ್ಲಿಸಬೇಕಾದ ದಾಖಲಾತಿ ಪ್ರಮಾಣ ಪತ್ರಗಳ ವಿವರಗಳಿಗೆ ದಿನಾಂಕ ಇಪ್ಪತ್ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆಯನ್ನ ಓದಿಕೊಳ್ಳಿ. ಅಂದ್ರ ನಿಬಂಧನೆಗಳು, ಈಗ ಹಿಂದಿನ ವಿಡಿಯೋ ನಮ್ ಹಿಂದಿನ ವಿಡಿಯೋದೊಳಗ ಅದನ್ನ ಹೇಳಿದ್ ನಾನು, ಸರಿನಾ? ನಿಬಂಧನೆಗಳನ್ನ ನಿಬಂಧನೆಗಳನ್ನ ಹೇಳಿದ್ ನಾನು. ಕರೆಕ್ಟಾಗಿ ಹಿಂದಿನ ವಿಡಿಯೋ ನೋಡ್ಬಿಡ್ರಿ. ನಿಬಂಧನೆಗಳು KSET ಎರಡ್ ಸಾವಿರದ ಇಪ್ಪತ್ತೈದರ ನಿಬಂಧನೆಗಳು ಅಂತಾನ ಹಾಕಿ ಹೆಡ್ಡಿಂಗ್ ಹಾಕಿ ಬಿಟ್ಟೈತಿ, ಅವನ್ ನೋಡ್ಕೋರಿ. ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ ದಾಖಲೆಗಳು ಸುಳ್ಳು ಅಥವಾ ತಿದ್ದುಪಡಿ ಮಾಡಿದ ಈ ತರ ಇತ್ತಂದ್ರ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ಯಾರ. ಮೂಲ ದಾಖಲೆಗಳು ಖುದ್ದು ಹಾಜರಾಗಬೇಕು ಅಂತ ಹೇಳ್ಯಾರ. ಹಂಗೇನ್ರ ಬೇರೆಯವ್ರು ಹಾಜರಾದ್ರ ವೈದ್ಯಕೀಯ ಸಲಹೆಯ ಮೇರೆಗೆ ಸಲಹೆ ಪತ್ರ ಕೊಡ್ರಿ ಅಂತ ಹೇಳ್ಯಾರ, ಅದನ್ನು ಕೊಡ್ರಿ. ನೆಕ್ಸ್ಟ್, ಅಭ್ಯರ್ಥಿಗಳು ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನ ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ. ನೀವೀಗ ಟು ಎ ಕ್ಯಾಸ್ಟ್ ಅಂತ ಹಾಕಿರಿ, ಟು ಎ ಕ್ಯಾಸ್ಟ್ ಎಕ್ಸ್ಪೈರ್ ಆಗೈತೆ ಅಂತ ಹೇಳಿರಿ, ನೀವ ನೋಡ್ಬಿಡ್ರಿ. ಅವ್ರು ಹೇಳದ್ ಈಗ ನಾ ನಿಮ್ಗೆ ಹೇಳಿದ್ರೆ ಮತ್ ನೀವು ಬೇಜಾರ್ ಮಾಡ್ಕೊಂತೀರಿ ಪಾಪ. ಅರ್ಹರೆಂದು ಪರಿಗಣಿಸುವುದಿಲ್ಲ ಅಂತ ಹೇಳ್ಯಾರ. ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಈಗ ನಾವು ಕೊಡ್ತಾ ಇದೀವಲ್ಲ ಇದ ಮಾಹಿತಿ ಅಂದ್ರ ಅವ್ರ ವೆಬ್ಸೈಟ್ ನಾಗ ಹಾಕಿರ್ತಾರ ನೋಡಿ, ಯಾರ ಗೊತ್ತಿರೋರು ಹೇಳ್ತಿರ್ತಾರ. ಈಗ ನಾವ್ ಹೇಳ್ತೀವಲ್ಲ ಗೊತ್ತಾಗೈತಿ ಬೇಗ ಹೇಳಾಗುತ್ತೀವಿ ಆ ತರ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟ್ ನಿಂದ ಮಾಹಿತಿ ಪಡೆಯತಕ್ಕದ್ದು. ನಾವ್ ಹೇಳು ಅಂದ್ರೆ ಈಗ ನಾವ್ ಹೇಳಾಕುಂತೀವಿ ಅಂದ್ರ ನಾವು ಅಲ್ಲಿಂದ ನೋಡಿ ಹೇಳಾಕುಂತೀವಿ, ಅಲ್ಲಿ ಪಡೀರಿ ಅಂತ ಹೇಳ್ಯಾರ. ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, ಹದಿನೆಂಟನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, five six double zero one two ರಲ್ಲಿ ಪಡೆಯುವುದು. ಅರ್ಜಿಯಲ್ಲಿ ಕ್ಲೈಮ್ ಮಾಡಿಲ್ಲದ ಯಾವುದೇ ಮೀಸಲಾತಿಯನ್ನ ಅರ್ಜಿಯಲ್ಲಿ ಕ್ಲೈಮ್ ಮಾಡಿಲ್ಲದ ಯಾವುದೇ ಮೀಸಲಾತಿಯನ್ನ ಈ ಹಂತದಲ್ಲಿ ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳು ಈ ಹಂತದಲ್ಲಿ ಈ ಕುರಿತು ಮನವಿ ಸಲ್ಲಿಸದಂತೆ ಕೋರಿದೆ. ನೋಡ್ರಿ, ನಾವು ಮನವಿ ಸಲ್ಲಿಸ್ರಿ, ಅವ್ರ ಏನಾರ ಸೊಲ್ಯೂಷನ್ ಹೇಳ್ತಾರ ಅಂತ ಹೇಳಿವಿ, ಅದಕ್ ಮನವಿ ಸಲ್ಲಿಸ್ಬೇಡ್ರಿ ಅಂತ ಅವ್ರು ಹೇಳ್ಯಾರ. ವಿಚಿತ್ರ ಬಿಡ್ರಿ. ಕಾರ್ಯನಿರ್ವಾಹಕ ನಿರ್ದೇಶಕರು. ಇದು ಎಷ್ಟು ಈ ವಿಡಿಯೋದಲ್ಲಿ ನಿಮಗೆ ಇದರೊಳಗ ನನಗೆ ಅನ್ಸುತ್ತ ಬಹಳಷ್ಟು ಡೌಟ್ ಬರ್ತಾವು, ಕೇಳ್ರಿ. ನಿಮ್ಗೆ ಏನೇನ್ ಡೌಟ್ ಐತಿ ಕಮೆಂಟ್ ಮಾಡ್ರಿ, ನೋಡೋಣ. ಸೊಲ್ಯೂಷನ್ ಸಿಕ್ಕರೆ ನಾನು ಹೇಳ್ತೀನಂತ ಏನೇನ್ ಸೊಲ್ಯೂಷನ್ ಬೇಕು ಅಂತ. ಇನ್ನೇನ್ ಈ ಆಲ್ಮೋಸ್ಟ್ ಕೊನೆಯ ಹಂತದಲ್ಲಿ ಇಷ್ಟ ದಿವಸ ಸೊಲ್ಯೂಷನ್ ಕೊಟ್ಟಿ ನಿಮ್ಗೆ, ಇನ್ನೊಂದ್ ಎರಡು ದಿವಸ ಕೊಡಕ್ ಏನ್ ಬೇಜಾರ್ ಮಾಡ್ಕೊಳಲ್ಲ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಅದರಿಂದ ನಮ್ಗೆ ಮೋಟಿವೇಶನ್ ಸಿಗತ್ತೆ ಅಷ್ಟ. ಇನ್ನು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.